ಸಿಎಂ ತವರು ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕಷ್ಟ ಕಷ್ಟ. ಶಾಲೆಯ ಜಗುಲಿಯಲ್ಲೇ ಮಕ್ಕಳು ಪಾಠ ಕೇಳಬೇಕಾದಂತಹ ಪರಿಸ್ಥಿತಿ. ಇದು ನಂಜನಗೂಡಿನ ಹರಗನಪುರದ ಶಾಲೆಯಲ್ಲಿ ಇರುವಂತಹ ಅವ್ಯವಸ್ಥೆ. ಸಿಎಂ ತವರು ಜಿಲ್ಲೆಯಲ್ಲಿ ಮಕ್ಕಳ ಪಾಠ ಕೇಳಬೇಕು ಅಂತ ಹೇಳಿದ್ರೆ ಕ್ಲಾಸ್ಗಳಿಲ್ಲ. ಅಲ್ಲಿ ಇರುವಂತಹ ಜಗಲಿಯಲ್ಲೇ ಮಕ್ಕಳು ಪಾಠ ಕೇಳಬೇಕು. ಹರಗನಪುರ ಹಾಗೇನೆ ಹೆಳವರ ಹುಂಡಿ ಈ ಗ್ರಾಮಗಳಿಗೆ ಇರೋದು ಒಂದೇ ಒಂದು ಶಾಲೆ. ಈ ಒಂದೇ ಒಂದು ಶಾಲೆಯಲ್ಲಿ ಇರುವಂತದ್ದು ಒಂದರಿಂದ ಐದನೇ ಕ್ಲಾಸ್ ಇದೆ. ಒಂದರಿಂದ ಐದನೇ ಕ್ಲಾಸ್ ಅಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈಗ ಓದ್ತಾ ಇದ್ದಾರೆ. ಆದ್ರೆ ಐದು ತರಗತಿಗಳಿಗೆ ಇರೋದು ಕೇವಲ ಒಂದೇ ಒಂದು ಕೊಠಡಿ. ಒಂದರಿಂದ ಐದನೇ ಕ್ಲಾಸ್ ಇದ್ರೂ ಕೂಡ ಒಂದೇ ಕೊಠಡಿ ಇದೆ. ಮಕ್ಕಳೆಲ್ಲರೂ ಕೂಡ ಜಗಲಿಯಲ್ಲೇ ಪಾಠ ಕೇಳಬೇಕು. ಕೊಠಡಿ ಇಲ್ಲದ ಕಾರಣಕ್ಕಾಗಿಯೇ ಇದೀಗ ಜಗಲಿಯಲ್ಲೇ ಶಿಕ್ಷಕರು ಪಾಠ ಮಾಡ್ತಿದ್ದಾರೆ. ಹೆಚ್ಚುವರಿ ಕೊಠಡಿಯನ್ನ ನಿರ್ಮಾಣ ಮಾಡ್ಕೊಡಿ ಅಂತ ಕೇಳ್ತಾನೆ ಇದ್ದಾರೆ ಅಲ್ಲಿನ ಜನ. ಕೊಠಡಿ ಕಟ್ಟಿಸಿಕೊಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡ್ರು, ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಯಾವುದಕ್ಕೂ ಕೂಡ ಕೇರೆ ಅಂತಿಲ್ಲ. ನೋಡಿ, ನಿಮ್ಗೆ ದೃಶ್ಯಾವಳಿಗಳಲ್ಲೂ ಕೂಡ ನಾವು ತೋರಿಸ್ತಾ ಇದೀವಿ. ಇದು ಸಿಎಂ ತವರು ಜಿಲ್ಲೆಯಲ್ಲೇ ಇರುವಂತಹ ಶಾಲೆ, ಹರಗನಾಪುರದಲ್ಲಿ ಇರುವಂತಹ ಈ ಒಂದು ಶಾಲೆಯಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚಿನ ಮಕ್ಕಳಿದ್ದಾರೆ. ಆದ್ರೆ ಒಂದರಿಂದ ಐದನೇ ತರಗತಿವರೆಗೂ ಕ್ಲಾಸ್ಗಳು ನಡಿಬೇಕು ಅಂತ ಹೇಳಿದ್ರೆ ಕೇವಲ ಒಂದು ಕ್ಲಾಸ್ಗೆ ಒಂದು ಕ್ಲಾಸ್ಗಳಿರುತ್ತೆ ಹೊರತು ಮತ್ತು ಉಳಿದೆಲ್ಲ ವಿದ್ಯಾರ್ಥಿಗಳು ಎಲ್ಲ ಜಗುಲಿಯಲ್ಲೇ ಪಾಠ ಕೇಳಬೇಕು.
ಇದು ಬಿಲ್ಡಿಂಗ್ ಒಂದೇ ಇರೋದು, ಮಕ್ಕಳೆಲ್ಲ ಹೊರಗಡೆ ಪಾಠ ಕೇಳಬೇಕಾಗಿದೆ.
ಹ್ಮ್
ಮತ್ತು ನಲ್ಲಿ ಕಲೆ ಅನ್ನೋದು ಇದಕ್ಕೆ ಮಾತ್ರ ಈಚಿನ ಹೊರಗಡೆನೇ ಮಾಡಬೇಕು. ಅದರಿಂದ ಇನ್ನೊಂದು ಬಿಲ್ಡಿಂಗ್ ಆಗಲೇಬೇಕು.
ಹ್ಮ್ ಹ್ಮ್
ಎಮ್ ಎಲ್ ಎ ಅವ್ರ ಗಮನಕ್ಕೂ ತಂದಿದ್ದೀನಿ. ಅಡುಗೆ ಮನೆ ಚಿಕ್ಕದಿದೆ, ಇದ್ರ ಪಕ್ಕನೇ ಇದೆ, ಅದು ಇಲ್ಲ ಹೋಗಿದೆ, ಅದು ಅದು ಸುರಿತಾ ಇದೆ, ಬಂದರೆ ಎಲ್ಲ ಸುರಿತಾ ಇದೆ, ಅದು ಹೋಗಿದೆ, ಅದು ಅದನ್ನು ಕೂಡ ರೆಡಿ ಮಾಡಬೇಕು.
ಹಾಂ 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 ಹ್ಮ್
ಟೀಚರ್ ಇಬ್ಬರು ಇದ್ದಾರೆ ಸರ್, ಅವ್ರು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದರೆ ಇನ್ನೊಂದು ಬಿಲ್ಡಿಂಗ್ ಆಗಲೇಬೇಕು.
ಹ್ಮ್ ಹ್ಮ್
ಬಿಲ್ಡಿಂಗ್ ಇಲ್ಲ ಅಂತಾರೆ, ಒಂದು ಈಚೆ ಕೂತ್ಕೊಂಡು ನೋಡ್ತಿದಾರಲ್ಲ, ಆ ಥರ ಈಚೆ ಕೂತ್ಕೊಂಡು ಪಾಠ ಕೇಳಬೇಕಾಗಿದೆ, ಮಕ್ಕಳಿಗೆ ತೊಂದರೆ ಆಗುತ್ತೆ.
ಹ್ಮ್ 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 ಹ್ಮ್
ಎರಡಿದೆ ಸರ್, ಅದು ಹೋಗಿದೆ, ಅದು ಅದು ಹೊಂಟೋಗಿದೆ ಅದು.
ಹ್ಮ್ ಹ್ಮ್.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಆನಂದ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆನಂದ್, ಈಗಾಗಲೇ ಸಿಎಂ ತವರು ಜಿಲ್ಲೆಯಲ್ಲೇ ಶಾಲೆಗಳ ಪರಿಸ್ಥಿತಿ ಏನು ಅನ್ನೋದು, ಈಗಾಗಲೇ ಒಂದೇ ಒಂದು ಮಕ್ಕಳು ಇದ್ರೂ ಕೂಡ ಯಾವುದೇ ಕಾರಣಕ್ಕೂ ಶಾಲೆಗಳನ್ನ ಮುಚ್ಚಬಾರ್ದು ಅಂತಹ ಒಂದು ಶಾಲೆಗಳು ಇರಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿರುವಂತಹ ಸಂದರ್ಭದಲ್ಲಿ ಐದು ಕ್ಲಾಸ್ಗಳಿದೆ, ಆದ್ರೆ ಇರೋವಂಥದ್ದು ಒಂದೇ ಒಂದು ಕ್ಲಾಸ್. ಹಾಗಾದ್ರೆ ಹೇಗೆ ಉಳಿದ ರೀತಿಯಲ್ಲಿ ಏನೆಲ್ಲ ಮಕ್ಕಳಿಗೆ ಯಾವ ರೀತಿಯಾಗಿ ಪಾಠ ಮಾಡ್ಲಾಗ್ತದೆ? ಮಳೆ ಎಲ್ಲ ಬಂದ್ರೆ ಹೇಗೆ?
ಸಿದ್ದರಾಮಯ್ಯನವರ ಸ್ವಕ್ಷೇತ್ರ ನಂಜನಗೂಡಿನ ತಾಲೂಕಿನ ಅರಗನಪುರ ಹಾಗೂ ಎಳರುಂಡಿ ಗ್ರಾಮಕ್ಕೆ ಇರುವುದು ಒಂದೇ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಸುಮಾರು ಒಂದನೇ ತರಗತಿಯಿಂದ ಐದನೇ ತರಗತಿಯ ತನಕ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸಕ್ಕೆ ಬರ್ತಾರೆ. ಆದರೆ ಒಂದನೇ ತರಗತಿಯಿಂದ ಐದನೇ ತರಗತಿ ಮಕ್ಕಳೆಲ್ಲವೂ ಕೂಡ ಒಂದೇ ಕಡೆ ಜಗಳಿಯಲ್ಲಿ ಕೂತು ಪಾಠ ಕೇಳುವಂತಹ ಪರಿಸ್ಥಿತಿ ಎದುರಾಗಿರುವಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಕೊಠಡಿಗಳ ಕೊರತೆ. ಅಲ್ಲಿ ಇರುವುದಂತೂ ಒಂದೇ ಕಟ್ಟಡ, ಅಲ್ಲಿ ಒಂದೇ ರೂಮ್ ಇರುವಂಥದ್ದು. ಆ ಒಂದೇ ರೂಮಿನಲ್ಲಿ ಒಂದನೇ ತರಗತಿ ಮಕ್ಕಳಿಗೂ ಪಾಠ ಮಾಡಬೇಕು, ಎರಡನೇ ತರಗತಿ ಮಕ್ಕಳಿಗೂ ಪಾಠ ಮಾಡಬೇಕು, ಮೂರನೇ ತರಗತಿ ಮಕ್ಕಳಿಗೂ ಕೂಡ ಪಾಠ ಮಾಡಬೇಕು. ಈ ಬಗ್ಗೆ ಪೋಷಕರೇ ಖುದ್ದು ನಾವು ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರಿಸ್ತೇವೆ, ಚೆನ್ನಾಗಿ ಓದ್ಲಿ ಅಂತೇಳಿ ನೀವೇ ಸರ್ಕಾರದವರು ಅಭಿಯಾನ ಬೇರೆ ಮಾಡ್ತೀರಾ, ಮನೆ ಮನೆಗೆ ಬಂದು ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ. ಆದ್ರೆ ಇರುವಂತಹ ಮೂಲಭೂತ ಸೌಕರ್ಯಗಳನ್ನ ಸರಿ ಮಾಡೋದಿಲ್ಲ, ಇನ್ನೊಂದು ಕಟ್ಟಡ ಕಟ್ಕೊಡಿ ಅಂತಂದ್ರೂ ಕೂಡ ಕಟ್ಕೊಡೋದಿಲ್ಲ ಅನ್ನುವಂತಹ ಗಂಭೀರವಾದಂತಹ ಆರೋಪವನ್ನ ಪೋಷಕರು ಕೂಡ ಈಗಾಗಲೇ ಮಾಡ್ತಾ ಇರುವಂತದ್ದು. ಇದು ನಿನ್ನೆ ಮೊನ್ನೆ ಏನು ಸಮಸ್ಯೆ ಅಲ್ಲ, ಕಳೆದ ಎರಡು ಮೂರು ವರ್ಷಗಳಿಂದಲೂ ಕೂಡ ಪೋಷಕರು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಶಾಸಕರಿಗೆ ಎಷ್ಟೇ ಮನವಿ ಕೊಟ್ಟರು ಕೂಡ ಯಾರು ಕೂಡ ಸ್ಪಂದಿಸ್ತಾ ಇಲ್ಲ. ಇದೇ ರೀತಿಯಾದ್ರೆ ಈ ಹಿಂದೆ ಸುಮಾರು ಎಪ್ಪತ್ತು ಎಂಬತ್ತು ಜನ ಮಕ್ಕಳು ಓದ್ತಾ ಇದ್ರು. ಈಗ ಅಲ್ಲಿಯ ಸಂಖ್ಯೆ ಒಂದನೇ ತರಗತಿಯಿಂದ ಐದನೇ ತರಗತಿಯ ತನಕ ಕೂಡ ಇಪ್ಪತ್ತೈದು ಮಕ್ಕಳಿಗೆ ಬಂದು ನಿಂತಿದೆ. ಇದೇ ರೀತಿಯಾದ್ರೆ ನಾವು ಖಾಸಗಿ ಶಾಲೆಗಳತ್ತ ಮುಖ ಮಾಡಬೇಕಾಗುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನು ಸಹ ಪೋಷಕರು ಕೊಟ್ಟಿರುವಂತದ್ದು. ಆದ್ರೆ ಇಲ್ಲಿರುವಂತಹ ಅಂಶ, ಹಣ ಇರುವಂತವ್ರು ಯಾರೋ ಖಾಸಗಿ ಶಾಲೆಗಳಿಗೆ ಸೇರಿಸ್ತಾರೆ, ಆದ್ರೆ ಹಣ ಇಲ್ಲದ ಬಡ ಮಕ್ಕಳು ಎಲ್ಲಿಗೆ ಹೋಗ್ಬೇಕು ಅನ್ನುವಂತಹ ಪ್ರಶ್ನೆ ಸದ್ಯಕ್ಕೆ ಎದುರಾಗಿರುವಂತದ್ದು. ಸಿಎಂ ಸಿದ್ದರಾಮಯ್ಯನವರಾಗಿರ್ಬೋದು, ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಅವರಾಗಿರ್ಬೋದು, ಶೀಘ್ರ ಇಂತಹ ಏನು ಬಡ ಮಕ್ಕಳು ಓದುವಂತಹ ಸರ್ಕಾರಿ ಶಾಲೆಗಳನ್ನ ಪರಿಸ್ಥಿತಿಯನ್ನ ಸರಿ ಮಾಡಲಿ ಅನ್ನುವಂಥದ್ದು ನ್ಯೂಸ್ ಏಟೀನ್ ಆಶೆ ಆಗಿರುವಂತದ್ದು. ಈ ಬಗ್ಗೆ ನಾವು ಕೂಡ ನಿರಂತರವಾಗಿ ಸುದ್ದಿಯನ್ನ ಮಾಡ್ತೇವೆ. ಸದ್ಯ ಈಗ ಪೋಷಕರು ಹೇಳ್ತಾ ಇರೋದು ಮತ್ತೊಂದು ಕಟ್ಟಡವನ್ನ ಕಟ್ಕೊಡಿ, ಏನು ಬೇಡದೇ ಇರುವಂತ ಎಲ್ಲದಕ್ಕೂ ಕೂಡ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡ್ತೀರಾ, ಮಕ್ಕಳು ಓದುವಂತಹ ಶಾಲೆಗಳಿಗೆ ಒಂದು ಮೂವತ್ತು ನಲವತ್ತು ಲಕ್ಷ ಖರ್ಚು ಮಾಡಿ ಮತ್ತೊಂದು ಕಟ್ಟಡವನ್ನ ಅಂದ್ರೆ ಕಟ್ಟಡವನ್ನ ಕಟ್ಕೊಡ್ಲಿಕ್ಕೆ ಆಗೋದಿಲ್ವಾ ಅನ್ನುವ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು Navita.
Okay okay thank you Anand ಡೀಟೇಲ್ಸ್ಗೆ.